ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಇವತ್ತು ತಾವರೆ ಬೀಜ ಅಂತ ಹೇಳ್ತೀವಲ್ಲ, ಮಖಾನ ಅಂತಾರೆ ಇದಕ್ಕೆ. ಮಖಾನ ಅಂದರೆ ಚೆನ್ನಾಗಿ ಗೊತ್ತಾಗುತ್ತೆ, ಲೋಟಸ್ ಸೀಡ್ಸ್, ತಾವರೆ ಬೀಜ ಅಂತ ಎಲ್ಲ ಹೇಳ್ತಾರೆ. ಇದು ಫುಡ್ಡು ವೆರೈಟಿ ವೆರೈಟಿಯಾಗಿ ಫುಡ್ಗಳು ಮಾಡಿಕೊಂಡು ಸೇವಿಸ್ಬೋದು. ಆಮೇಲೆ ಜ್ಯೂಸ್ ಮಾಡ್ಕೊಂಡು ಸೇವಿಸ್ಬೋದು. ಬೇರೆ ಬೇರೆ ಥರದ ರೆಸಿಪಿಗಳನ್ನೆಲ್ಲ ಮಾಡ್ತಾರೆ. ನಾನು ಇವತ್ತೊಂದು ವಿಚಿತ್ರ ವಿಶಿಷ್ಟವಾದ ಒಂದು ಪೇಯ ಮಾಡಿ ತೋರಿಸ್ತೀನಿ. ತುಂಬ ಹೆಲ್ದಿ ಫುಡ್ ಇದು. ಅಂದರೆ ನಿಮಗೆ ಮೂಳೆಗಳಿಗೆ ಗಟ್ಟಿಯಾಗುವಂಥ ಒಂದು ಫುಡ್ಡು. ಅಂದರೆ ತುಂಬ ರಿಚ್ ಪ್ರಮಾಣದಲ್ಲಿ, ಅಂದರೆ ತುಂಬ ಪ್ರಮಾಣದಲ್ಲಿ ಕ್ಯಾಲ್ಶಿಯಂ ಇರೋದ್ರಿಂದ ಮೂಳೆಗಳಿಗೆ ಗಟ್ಟಿ ಕೊಡುವಂಥ ಒಂದು ಪೇಯ ಇದು. ಹಾಗೆ ಇತರೆ ವಸ್ತುಗಳನ್ನ ನಾನು ಏನೇನು ಸೇರಿಸ್ತಾ ಇದ್ದೀನಿ ಅದೆಲ್ಲನೂ ಇದಕ್ಕೆ ಪೂರಕವಾಗೇ ಇರುತ್ತೆ. ಎಲ್ಲದೂ ಮೂಳೆಗಳಿಗೆ ಸಂಬಂಧಪಟ್ಟಂಥ ಒಂದು ವಸ್ತುಗಳನ್ನೇ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುವಂಥ ಒಂದು ಕ್ಯಾಲರೀಸು ಕಡಿಮೆ ಇರುವಂಥ ಒಂದು ಫುಡ್ ಸ್ನೇಹಿತರೆ, ಒಂದು ಪೇಯ ಮಾಡಿ ತೋರಿಸೋಣ. ಇದಕ್ಕೆ ಏನೇನು ಮಾಡ್ತೀನಿ, ಏನೇನು ಇಟ್ಕೊಂಡಿದ್ದೀನಿ ಅಂತ ಹೇಳ್ತೀನಿ ಸ್ನೇಹಿತರೆ. ಒಂದು ಚಮಚ ಗಸಗಸೆ, ಒಂದು ಚಮಚ ಗಸಗಸೆ ಇಟ್ಕೊಂಡಿದ್ದೀನಿ. ನಾನು ಇಟ್ಕೊಂಡಿರೋದು 50 ಗ್ರಾಮು ಮಖಾನ, ತಾವರೆ ಬೀಜ. ಹಾಗಾಗಿ ಇದು ಒಂದು ಚಮಚ ಇದು ಗಸಗಸೆ, 2 ಚಮಚ ಬಿಳಿ ಎಳ್ಳು. ನೋಡಿ, ಬಿಳಿ ಎಳ್ಳಿದು ಮಾಮೂಲಿ ನಾವು ಯೂಸ್ ಮಾಡ್ತೀವಲ್ಲ ಅದು ಉಪಯೋಗಿಸೋಂಥದ್ದೇ ಎಳ್ಳು. ನೋಡಿ, ಇದು ಎಳ್ಳು ಕೂಡ ಒಳ್ಳೆಯದೇನೆ, ನಮ್ಮ ಮೂಳೆಗಳಿಗೆ ಗಟ್ಟಿ ಕೊಡುವಂಥ ಎಳ್ಳು. ಒಂದು ಹಿಡಿ ನಮ್ಮ ಇದರಲ್ಲಿ ಒಂದು ಹಿಡಿ ಗೋಡಂಬಿ, ಒಂದು ಹಿಡಿ ಬಾದಾಮಿ, ಒಂದೇ ಒಂದು ಹಿಡಿ ಶೇಂಗಾ ಬೀಜ. ಇವೆಲ್ಲನೂ ಮೂಳೆಗಳಿಗೆ ಗಟ್ಟಿ ಕೊಡುವಂಥ ಒಂದು ಶಕ್ತಿ ಕೊಡುವಂಥದ್ದೇ ಒಂದು ಇದು. ನಾಲ್ಕೇ ನಾಲ್ಕು ಏಲಕ್ಕಿ, ಹಾಗೆ ಗ್ಲುಕೋಸ್ ಅಂಶ ಜಾಸ್ತಿ ಇರುವಂಥ ನಮಗೆ ಆರ್ಗ್ಯಾನಿಕ್ ಬೆಲ್ಲ, ಅದು ಜೋನಿ ಬೆಲ್ಲ. ನಾನು ನಮ್ಮ ಮನೇಲಿ ಉಪಯೋಗಿಸೋದು ಯಾವಾಗಲೂ ವಿಡಿಯೋದಲ್ಲಿ ತೋರಿಸ್ತಾನೆ ಇರ್ತೀನಿ, ಜೋನಿ ಬೆಲ್ಲ. ಆಮೇಲೆ ಹಾಲು, 1/4 ಲೀಟ್ರ್ ಹಾಲು ಇಟ್ಕೊಂಡಿದ್ದೀನಿ. ಕಾಯಿಸಿದ್ದಾದರೂ ಆಗ್ಬೋದು, ಹಸಿದಾದರೂ ಆಗ್ಬೋದು. ತುಪ್ಪ ಸ್ನೇಹಿತರೆ, ನೀವೇ ನೋಡ್ತಾ ಇದ್ದೀರಲ್ಲ, ಈ ವಸ್ತುಗಳನ್ನೆಲ್ಲ ನಮಗೆ ಮೂಳೆಗೆ ಸಂಬಂಧಪಟ್ಟಂಥ, ಮೂಳೆಗೆ ಶಕ್ತಿ ಕೊಡೋ ಅಂಥದ್ದೇ ಒಂದು ವಸ್ತುಗಳು ಅಂತ ನಿಮಗೆ ಗೊತ್ತಾಗಿದೆ ಅಲ್ವಾ? ಒಳಗಡೆ ಒಳ್ಳೆ ಒಳ್ಳೆ ಗಟ್ಟಿತನ ಕೊಡುತ್ತೆ ಮೂಳೆಗಳಿಗೆ ಸ್ನೇಹಿತರೆ. ಈಗ ಮೊದಲನೇದಾಗಿ ನಾನೀಗ ಬಾಣಲಿ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಈಗ ನಾವು ಇದಕ್ಕೆ ಒಂದು ಚಮಚ ತುಪ್ಪ ಹಾಕೋಣ. ಒಂದು ಚಮಚ ತುಪ್ಪ ಹಾಕಿ ಈಗ ಒಂದೊಂದೇ ಕಡಿಮೆ ಸಿಮ್ ಇಟ್ಕೊಂಡು ಒಂದೊಂದೇ ಹುರ್ಕೊಳ್ಬೇಕು, ಚೆನ್ನಾಗಿ ಫ್ರೈ ಮಾಡಬೇಕು. ಅಂದರೆ ಫ್ರೈ ಮಾಡುವಾಗ ಇದು ಗರಿ ಗರಿ ಆಗಬೇಕು, ಗೊತ್ತಾಗುತ್ತೆ. ಹೈ ಫ್ಲೇಮ್ ಇಟ್ಕೊಂಡ್ರೆ ಕಪ್ಪಾಗಿಬಿಡುತ್ತೆ. ಇದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಒಂದು ಹೆಚ್ಚು ಕಡಿಮೆ ಒಂದು 5-6 ನಿಮಿಷ ಆಗ್ಬೋದು ಚೆನ್ನಾಗಿ. ನೋಡಿ ಈಗ ಆಗಿದೆ. ನೋಡಿ ನೋಡಿ ಹೀಗೆ ಇದು ಮಾಡಿದರೆ ಪುಡಿ ಪುಡಿ ಆಗಬೇಕು, ಆ ಥರ ನೋಡಿಕೊಂಡು ತೆಗಿಬೇಕು. ಮತ್ತು ಒಂದು ಅರ್ಧ ಚಮಚ ತುಪ್ಪ ಹಾಕ್ಕೊಂಡು ಈಗ ಬಾದಾಮಿ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಹಾಗೆ ಹುರಿಬೇಕು, ಆದರೆ ಕಪ್ಪಾಗಬಾರ್ದು. ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಹಾಗೆ ಅದ್ರ ಜೊತೆಯಲ್ಲಿ ನಾನು ಗೋಡಂಬಿ ಕೂಡ ಹಾಕ್ಕೊಂಡು ಹಾಗೆ ಲೈಟಾಗಿ ಹುರಿದು ಹಾಗೆ ತಗೊಳ್ಳೋಣ. ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಅದನ್ನು ಇವೆಲ್ಲನೂ ಹಾಕೋದ್ರಿಂದ ಇದು ನೀವು ದಿನನಿತ್ಯ ಕುಡಿಬೇಕು ಅನ್ನೋದೇನು ಇಲ್ಲ ಸ್ನೇಹಿತರೆ. ನೋಡಿ, ಅದೇ ತುಪ್ಪಕ್ಕೆ ಒಂದು ಸ್ವಲ್ಪ, ಒಂದೇ ಸ್ವಲ್ಪ ನೋಡಿ, ಆ ಕ್ವಾಂಟಿಟಿ ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿರೋದು. ಇದು ಶೇಂಗಾ ಬೀಜ ಹುರಿದಾಯಿತು, ಅದು ಕೂಡ ಹಾಗೆ ತೆಗೆದಿಟ್ಕೊಳ್ಳೋಣ. ತೆಗೆದು ಎಲ್ಲ ಪಕ್ಕಕ್ಕೆ ಇಟ್ಕೊಳ್ಳೋಣ ಎಲ್ಲ. ಈಗ ಅದು ಸ್ವಲ್ಪ ಇನ್ನೂ ತುಪ್ಪ ಉಳೀತದೆ, ಅದು ತೆಗೆದಾವಾಗ ಈಗ ಗಸಗಸೆ ಹಾಕೋಣ. ಪೂರ ಲೋ ಸಿಮ್ ಮಾಡಬೇಕು ಫುಲ್ಲು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಅದಕ್ಕೆ ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ. ಎಳ್ಳು ಹಾಕ್ಬಿಟ್ಟು ಹಾಗೆ ಹುರಿದು ಹಾಗೆ ತೆಗೆದು ಎಲ್ಲ ಇಟ್ಕೊಳ್ಬೇಕು ಪಕ್ಕಕ್ಕೆ. ತುಂಬ ಒಳ್ಳೆ ಡ್ರಿಂಕ್ ಸ್ನೇಹಿತರೆ ಇದು. ಆವಾಗ ನಮಗೆ ಇದು ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ದಿನ ಕುಡಿಯೋಕ್ಕೂ ಆಗಲ್ಲ. ವಾರಕ್ಕೆ 2 ಸಾರಿನಾದರೂ ನೀವು ಕುಡಿದ್ರೆ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ, ಎಲ್ಲ ಇದಕ್ಕೊಂದು ತಟ್ಟೆಗೆ ಹಾಕಿದ್ದೀನಿ. ಎಲ್ಲ ಒಂದು ಸ್ವಲ್ಪ ತಣ್ಣಗಾಗಲಿ, ಒಂದು ಸ್ವಲ್ಪ ಒಂದು 5 ನಿಮಿಷ ಬಿಟ್ಟರೆ ಎಲ್ಲ ತಣ್ಣಗಾಗುತ್ತೆ. ಮಿಕ್ಸಿಗೆ ಹಾಕಬೇಕಾಗತ್ತೆ, ಹಾಗಾಗಿ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಈಗ ನಾನು ಸಣ್ಣ ಜಾರಿಗೆ ಹಾಕ್ತಾಯಿದ್ದೀನಿ, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು 2 ಸರಿಗೆ ಆಗುತ್ತೆ. ಸಣ್ಣ ಜಾರಿಗೆ ಹಾಕ್ಕೊಂಬಿಟ್ಟು ಈಗ ಇದಕ್ಕೆ 2 ಏಲಕ್ಕಿ ಹಾಕೋಣ. 2 ಟ್ರಿಪ್ಪಿಗೆ 2-2 ಏಲಕ್ಕಿ ಹಾಕೋಣ, ಅಲ್ಲೇ ಮಿಕ್ಸ್ ಆಗಿಬಿಡುತ್ತೆ. ನೋಡಿ, ಮಿಕ್ಸ್ ಆಗಿದೆ. ನೋಡಿ, ಸಣ್ಣಕ್ಕೆ ಸಣ್ಣ ಒಂದು ಪುಡಿ ಆಗೋ ಹಾಗೆ ನೋಡಿ, ಇಲ್ಲಿ ಸಣ್ಣಗೆ ಪುಡಿ ಆಗೋ ಹಾಗೆ ಮಾಡ್ಕೊಳ್ಬೇಕು. ಇನ್ನು ಮಿಕ್ಕಿದ್ದು ಈಗ ಮತ್ತೊಂದು ಟ್ರಿಪ್ ಹಾಕ್ಕೊಂಬರ್ತಾಯಿದ್ದೀನಿ. ಹಾಕ್ಕೊಂಬರೋಣ, ಪೂರ ಎಲ್ಲ ಹಾಕ್ಕೊಂಬಿಟ್ಟು 2 ಟ್ರಿಪ್ಪಿಗೆ ಆಯಿತು, ಎಲ್ಲ ಹಾಕ್ಕೊಂಬಿಡ್ತಾಯಿದ್ದೀನಿ. ನೋಡಿ ಎಷ್ಟು ನೈಸಾಗಾಗಿದೆ. ಈಗ ನೈಸಾಗಾಗಿದೆಯಲ್ಲ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಸರಿ. ಮಿಕ್ಸ್ ಆಗಿರುತ್ತೆ. ಇದಕ್ಕೆ ಒಂದು 1/4 ಚಮಚ ಅಥವಾ ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕೋಣ. ಇದು ಅರಿಶಿನ ಪುಡಿ ನಮಗೆ ಆ್ಯಂಟಿಬಯೋಟಿಕ್ಕು ಒಳ್ಳೆಯದೇ, ಆದರೆ ಇದು ಕಲರು ಆಗುತ್ತೆ, ಆಮೇಲೆ ಇದಕ್ಕೆ ಪೂರಕವಾಗಿರುತ್ತೆ ಎಲ್ಲನೂ. ಅದನ್ನು ಎಲ್ಲ ವಸ್ತುಗಳು ನೀವು ಅಬ್ಸರ್ವ್ ಮಾಡಿ ಸ್ನೇಹಿತರೆ, ಎಲ್ಲದೂ ಮೂಳೆಗೆ ಸಂಬಂಧಪಟ್ಟ ಆರೋಗ್ಯಕರವಾದ ವಸ್ತುಗಳೇ. ಶೇಂಗಾ ಬೀಜ ಆಗಲಿ ಅಥವಾ ಬಾದಾಮಿ ಆಗಲಿ, ಗೋಡಂಬಿ ಆಗಲಿ, ಯಾವುದೇ ಆಗಲಿ ಎಲ್ಲದೂ ಒಳ್ಳೆಯದೇ ಐಟಮು. ಆಮೇಲೆ ಇದು ಮಖಾನ ಕೂಡ, ಅದು ಲೋಟಸ್ ಬೀಜ ಕೂಡ ಕ್ಯಾಲ್ಶಿಯಮ್ ಇರೋದ್ರಿಂದ ಒಳ್ಳೆ ಶ್ರೀಮಂತವಾಗಿದೆ ಅದರಲ್ಲಿ ಕ್ಯಾಲ್ಶಿಯಮ್ಮು. ಹಾಗಾಗಿ ಅದನ್ನು ನಾವು ತೊಗೊಂಡ್ರೆ ಒಳ್ಳೆಯದೇ. ಆಮೇಲೆ ಇಲ್ಲಿ ಒಂದು ಪಾತ್ರೆ ಇಟ್ಟು ಅದರಲ್ಲೆಲ್ಲ ಹಾಲು ಹಾಕಿದ್ದೀನಿ. ಕುದ್ದಿದೆ. ಅದಕ್ಕೆ ಈಗ ನೋಡಿ, ಅಷ್ಟು ಹಾಲಿಗೆ 2 ಚಮಚ ಹಾಕ್ತಾಯಿದ್ದೀನಿ. ಎರಡೇ ಎರಡು ಚಮಚ ಹಾಕಿದರೆ ಸಾಕು. ಚೆನ್ನಾಗಿ ಕುದಿಸ್ಬೇಕು. ಅದಕ್ಕೆ 2 ಲೋಟ ಆಗುತ್ತೆ ಅನ್ನೋ ಒಂದು ಇದ್ದಿದ್ದವಾಗ ನೀವು 2 ಚಮಚ ಬೆಲ್ಲ ಹಾಕಿ, ಸಿಹಿ ಎಷ್ಟು ನೋಡಿಕೊಂಡು ನೀವು ಜಾಸ್ತಿ ಆದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು ಬೇಕಂದರೆ, ಅಕಸ್ಮಾತ್ ಕಡಿಮೆ ಬೇಕಂದರೆ ಇನ್ನು ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೋದು. ಏನೇ ಚೆನ್ನಾಗಿ ಕುದೀತಾ ಇದೆ ಸ್ನೇಹಿತರೆ. ಪಾಯಸದ ಹದಕ್ಕೆ ಮಾಡಬೇಡಿ. ನೋಡಿ ಕುದೀತು, ಒಂದು ಎರಡು ಕುದಿ, ಒಂದು 2-3 ಕುದಿ ಕುದಿಬೇಕಾದ್ರೆ ತೆಗೆದ್ರೆ ಸಾಕು. ಕುದೀತಾ ಇದೆ ನೋಡಿ. ಇದು ಸಹ ಜಾಸ್ತಿ ಕುದ್ರೆ ಪಾಯಸನೇ ಆಗೋಗುತ್ತೆ. ಸಾಕು, ಕುದಿಬೇಕಲ್ವ, ಕುಡಿಬೇಕಲ್ವ ಪೇಯ. ಇದು ಕುಡಿಯೋದು ಅದರಿಂದ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಪರಿಮಳ ಬೇರೆ ಬರ್ತಾ ಇದೆ. ಒಂದು 3-4 ಕುದಿ ಆಗಿದೆ ಈಗಾಗಲೇ. ನೋಡಿ ಚೆನ್ನಾಗಿ ಕುದ್ದಿದೆ ಅಲ್ವಾ, ಸಾಕು. ಈಗ ಆಫ್ ಮಾಡ್ತೀನಿ. ಆಫ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗಲಿ ಒಂಚೂರು, ಅಷ್ಟರೊಳಗಡೆ ಇದು ಡಬ್ಬಿಗೆ ಹಾಕಿಡೋಣ. ಇದು ಡಬ್ಬಿಗೆ ಹಾಕಿಟ್ಕೊಂಡು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಇದನ್ನು ವಾರಕ್ಕೆ 2 ಸಲಿನೋ ಒಂದು ಸರಿನೋ ಕುಡಿದ್ರೂ ಈಗ ಹೆಚ್ಚು ಕಡಿಮೆ ನೀವು ಒಂದು 15 ದಿವಸ ತಿಂಗಳಿಗಾಗೋಷ್ಟಂತೂ ಆಗುತ್ತಿದು, ಸಾಕು. ಹಾಗೆಯೇ ಸ್ಟೀಲ್ ಬಾಕ್ಸಲ್ಲಿ ಹಾಕಿ ಮುಚ್ಚಿ ಅದನ್ನು ಒಂದು ಕಾಳು ಕೂಡ ವೇಸ್ಟ್ ಮಾಡೋ ಹಾಗಿಲ್ಲ. ಯಾಕೆಂದರೆ ಅಷ್ಟೊಂದು ಕಾಸ್ಟ್ಲಿ ಐಟಮ್ಗಳೇ ಅದಕ್ಕೆ ಹಾಕಿರೋದು. ಹಾಗಾಗಿ ಎಲ್ಲ ವಸ್ತುಗಳು ಕಾಸ್ಟ್ಲಿ ಆಗಿರೋದ್ರಿಂದ ಒಂದು ಚೂರು ಇದು ಹಾಳು ಮಾಡದೆ, ಗಸಗಸೆ ಎಷ್ಟೊಂದು ಕಾಸ್ಟ್ಲಿ, ಎಲ್ಲವೂ ಕಾಸ್ಟ್ಲಿ ಐಟಮ್ಗಳೇ ಒಳ್ಳೆ ಚೆನ್ನಾಗಿರೋದು, ಆರೋಗ್ಯಕ್ಕೆ ಒಳ್ಳೆಯದಾದಂಥದ್ದು ಬಂದೋಬಸ್ತ್ ಮಾಡಿ ಇಟ್ಟರೆ ಇರುತ್ತೆ. ಈಗ ಆ ಹಾಲನ್ನು ಸ್ವಲ್ಪ ಬಿಸಿ ಬಿಸಿ ಇತ್ತಲ್ವ, ಈಗ ಕುಡಿಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಹಾಲು. ಬರೀ ಹಾಲು ಕುಡಿಯೋದಕ್ಕಿಂತ ಈ ಪುಡಿ ಹಾಕಿ ಕುದಿಸಿ ನೀವು ಕುಡಿದ್ರಿ ಅಂದರೆ ತುಂಬ ಫ್ರೆಶ್ ಆಗಿರುತ್ತೆ, ಸುಸ್ತಾಗಲ್ಲ. ಆಮೇಲೆ ಕೈ ಕಾಲು ಮೂಳೆಗೆ ಗಟ್ಟಿ ಕೊಡುತ್ತೆ. ಎಲ್ಲೋ ಒಂದು ಹೋಗಿದ್ವಿ ಸುಸ್ತಾಗುತ್ತೆ, ಸುಸ್ತಾಗಿದೆ ಅನಿಸುತ್ತೆ, ಆವಾಗ ಬಂದು ಎಲ್ಲರೂ ಒಂದು ಲೋಟ ಮಾಡ್ಕೊಂಡು ಕುಡಿದ್ರೆ ನೀವು ಹಾರ್ಲಿಕ್ಸು ಬೋರ್ನ್ವಿಟಾ ಎಲ್ಲ ಆವಾಗ ಯಾಕೆ ಕುಡಿತಿದ್ರಿ, ಹಾಗೆ ಇದು ಮಾಡ್ಕೊಂಡು ಕುಡಿಬೋದು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮಖಾನ ಹಾಲು ಅಂತ ಹೇಳ್ಬೋದು, ಅಥವಾ ಏನು ಒಳ್ಳೆಯದೊಂದು ಪೇಯ ಅಂತ ಹೇಳ್ಬೋದು. ತಾವರೆ ಬೀಜದ ಒಂದು ಪೇಯ ಕುಡಿಯುವಂಥ ಒಂದು ತಾವರೆ ಬೀಜದ ಮಖಾನ ಪೇಯ, ತಾವರೆ ಬೀಜದ ಪೇಯ ಅಂತ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮಗೇನಾದರೂ ಇಷ್ಟ ಇದ್ದಲ್ಲಿ, ಅಲ್ಲ ನಿಮ್ಮ ಹತ್ರ ಏನಾದರೂ ಇದ್ದಲ್ಲಿ ಈ ಥರ ಮಾಡ್ಕೊಂಡು ಕುಡಿದು ನೋಡಿ ಸ್ನೇಹಿತರೆ. ಓಕೆ, thank you, bye, ನಮಸ್ತೆ.